ಬಹಳಷ್ಟು ಹೀನಾಯವಾದ ವರದಿ ಇಲ್ಲಿ ನಮ್ಗೆ ಕಂಡು ಬಂದಿದೆ. ಇವತ್ತು ನಾವು ಏನು ಮುಖ್ಯ ನ್ಯಾಯಾಧೀಶರು ನಾಯಕತ್ವದಲ್ಲಿ ಇವತ್ತಿನ ಸಮೀಕ್ಷೆ ಕೋಲಾರ ಜಿಲ್ಲೆಯ ಎಲ್ಲ ಒಕ್ಕಲಿಗ ಸಮುದಾಯದ ನನ್ನ ಅಣ್ಣ ತಮ್ಮಂದರು, ಅಕ್ಕ ತಂಗಿಯರಲ್ಲಿ ನನ್ನ ಯಲವಳ್ಳಿ ರಮೇಶ್ ಆದ ನನ್ನ ವಿನಂತಿ. ರಾಜ್ಯ ಒಕ್ಕಲಿಗ ಸಂಘದ ಗೌರವಾಧ್ಯಕ್ಷರು ಯಲವಳ್ಳಿ ರಮೇಶ್. ಬಂಧುಗಳೇ, ಹಿಂದೆ ಕಾಂತರಾಜ್ ವರದಿ ಆಯೋಗ ಜಾತಿ ಸಮೀಕ್ಷೆ ಪರವಾಗಿ ಕಾಂತರಾಜ್ ವರದಿ ಆಯೋಗ ಅಂತ ಸುಮಾರು 14-15 ವರ್ಷಗಳ ಹಿಂದೆ ಒಂದು ಆಯೋಗವನ್ನು ಮಾಡಿ ಅವೈಜ್ಞಾನಿಕವಾಗಿ ಜಾತಿ ಗಣತಿಯನ್ನು ಸರ್ಕಾರಕ್ಕೆ ಸಲ್ಲಿಸಿದ್ರು. ಆದರೆ ಅದನ್ನು ನಾವು ರಾಜ್ಯ ಒಕ್ಕಲಿಗ ಸಂಘದವರು ವಿರೋಧ ಮಾಡಿ, ಇದು ವೈಜ್ಞಾನಿಕವಾಗಿಲ್ಲ, ಇದನ್ನು ತಿರಸ್ಕರಿಸಬೇಕು ಸರ್ಕಾರ, ಹೊಸದಾಗಿ ಜಾತಿ ಗಣತಿಯನ್ನು ಮಾಡಬೇಕು ಅನ್ನೋ ಒಂದು ಮನವಿಯನ್ನು ಘನ ಸರ್ಕಾರದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳಿಗೂ, ಸಂಬಂಧಪಟ್ಟ ಮಂತ್ರಿಗಳಿಗೆಲ್ಲ ಕೊಟ್ಟಾಗ ಅವರು ಮನವಿಯನ್ನು ಸ್ವೀಕರಿಸಿ ಆಯಿತು ಅಂತೇಳಿ ಹೇಳಿದ್ರು. ಆಮೇಲೆ ಮುಖ್ಯಮಂತ್ರಿಗಳು ಘೋಷಣೆಯನ್ನು ಮಾಡಿದ್ರು, ಹೊಸದಾಗಿ ಜಾತಿ ಗಣತಿಯನ್ನು ಮಾಡ್ತೀವಿ ಅನ್ನೋ ಘೋಷಣೆಯನ್ನು ಈಗಿನ ಸರ್ಕಾರ ಮಾಡಿದ್ರು. ಅದಕ್ಕೆ ವಿಶೇಷವಾಗಿ ನಮ್ಮ ಸಮುದಾಯದ ಪರವಾಗಿ ನಾನು ಘನ ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಧನ್ಯವಾದಗಳನ್ನ ಅರ್ಪಿಸೋದ್ರ ಜೊತೆಗೆ ಇವತ್ತು ಜಾತಿ ಗಣತಿ 22ನೇ ತಾರೀಕಿಂದ ಪ್ರಾರಂಭ ಆಗ್ತದೆ ಅಂತ ಮುಖ್ಯಮಂತ್ರಿಗಳನ್ನ ಮಾಧ್ಯಮಗಳ ಮುಖಾಂತರ ಹೇಳಿದ್ದಾರೆ. ತಮ್ಮಲ್ಲಿ ಕೈ ಮುಗಿದ ಮನವಿ ಏನಂದರೆ, ನಿಮ್ಮ ಕುಟುಂಬಕ್ಕೆ ಒಕ್ಕಲಿಗ ಸಮುದಾಯದ ಮನೆಗಳಿಗೆ ಬಂದಾಗ ದಯಮಾಡಿ ಯಾರೇ ಇರಲಿ, ನೀವು ಅವರು ಜಾತಿ ಧರ್ಮ ಅಂತ ಕೇಳಿದಾಗ ಹಿಂದೂ ಧರ್ಮ ಅಂತೇಳಿ, ಜಾತಿ ಅಂದಾಗ ಒಕ್ಕಲಿಗ ಅಂತ ಮಾತ್ರ ಹೇಳಿ, ಆಮೇಲೆ ಉಪಪಂಗಡ ಅದು ಇದು ಇದೆ ಅಂತ ಏನಾದರೂ ಇದೆಯಾ ಅಂತ ಕೇಳಿದಾಗ ನೀವು ಮೊರ್ಸೊಕ್ಲಿಗರೋ, ಕುಂಚುಟ್ಟಿಗೆ ಒಕ್ಕಲಿಗರೋ, ಕೊಡ್ಚೊಕ್ಲಿಗರೋ, ಇನ್ನೊಂದು ರೆಡ್ಡೊಕ್ಲಿಗರೋ, ಯಾವ ಒಕ್ಕಲಿಗ ಇದ್ರೆ ಅದನ್ನು ಉಪಪಂಗಡ ಕಾಲಮಲ್ಲಿ ತಿಳಿಸ್ಬೇಕು ಅಂತೇಳಿ ಕೈ ಮುಗಿದು ತಮ್ಮಲ್ಲಿ ಕಳಕಳಿಯ ಮನವಿಯನ್ನು ಮಾಡ್ತೇನೆ. ಇದಕ್ಕೆ ಪಂಗಡಕ್ಕೆ ನೀನು ಮೊರ್ಸೋ, ನೀನು ಏನಿದೆಯೋ ಅದನ್ನು ಬರ್ಸ್ಕೋಬೋದು. ಆ ಒಂದು ವಿಚಾರವಾಗಿ ಅದೇ ರೀತಿಯಾಗಿ ಎಲ್ಲ ಜಾತಿಗಳವರು ಒಕ್ಕಲಿಗ ಅಂದರೆ ಅನ್ನದಾತ, ಒಕ್ಕಲ್ತನ ಮಾಡೋರೆಲ್ಲ ಒಕ್ಕಲಿಗರೇ. ಅದು ಬಲ್ಜಿಗಾಸ್ ಇರ್ಬೋದು, ನಾಯಕ ಇರ್ಬೋದು, ಇನ್ನೊಬ್ರು ಇರ್ಬೋದು, ಒಕ್ಕಲ್ತನ ಮಾಡೋರೆಲ್ಲ ಬ್ರಾಹ್ಮಣರು ಇರ್ಬೋದು, ಎಲ್ಲರೂ ಕೂಡ ಒಕ್ಕಲಿಗರೇ. ಅವರೆಲ್ಲರಿಗೂ ಕೂಡ ವಿಶೇಷವಾಗಿ ಒಕ್ಕಲ್ತನ ಮಾಡೋರಿಗೆ ಸರಿಯಾದ ರೀತಿಯಲ್ಲಿ ಇವತ್ತು ಬಹಳಷ್ಟು ವಂಚಿತರಾಗಿದ್ದಾರೆ ಶೈಕ್ಷಣಿಕವಾಗಿ. ಯಾಕಂದ್ರೆ ವರದಿ ಸರಿಯಾಗಿಲ್ಲ ಅಲ್ಲಿ. ನಮ್ಮ ಅಂದಾಜಿನ ಪ್ರಕಾರ ಬಹಳಷ್ಟು ಹಿಂದೆ ಇರುವಂಥ ಕಾಂತರಾಜ್ ಆಯೋಗದಲ್ಲಿ ನಮ್ಗೆ ಕಂಡು ಬಂದಿತ್ತು. ಸಮುದಾಯದವರು ಸಮೀಕ್ಷೆಯಲ್ಲಿ ಮುಂಚೂಣಿಯಲ್ಲಿರೋದನ್ನು ತೋರಿಸಿದ್ದಾರೆ. SC ಇರ್ಬೋದು, ST ಇರ್ಬೋದು, BC ಇರ್ಬೋದು, ಎಲ್ರಿಗೂ ಕೂಡ ಈ ಮೂಲಕ ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ತನ್ಮೂಲಕ ನಾನು ಮನವಿಯನ್ನು ಮಾಡ್ತೇನೆ. ಇನ್ನೊಂದು, ಇವತ್ತು ಬಹಳಷ್ಟು ಕಂಪ್ಯೂಟರ್ ಯುಗ, ಡಿಜಿಟಲ್ಲು ಬಹಳ ಮುಂದುವರೆದಿದೆ. ಎಲ್ಲ ಕೂಡ ನಾವು ಆನ್ಲೈನ್ ಡಿಜಿಟಲ್ ಏನು ಮನೆಗೆ ಬರ್ತಾರೆ, ಸಮೀಕ್ಷೆ ಮಾಡಬೇಕಾಗಿದ್ದರೆ ಅದು ರೆಕಾರ್ಡ್ ವಿತ್ ಸಾಕ್ಷಿ. ಇದ್ರ ಜೊತೆಗೆ ಏನು ನಿವೃತ್ತ ನ್ಯಾಯಾಧೀಶರ ಮತ್ತು ಅವರ ತಂಡದಲ್ಲಿ ಅದೇನೋ ಒಂದು ಅದಕ್ಕೆಲ್ಲನೂ ತಯಾರು ಮಾಡ್ಕೊಂಡಿದೆ ಸರ್ಕಾರ. ಯಾವ ರೀತಿ ಮಾಡಬೇಕು, ಏನು ಮಾಡಬೇಕು, ಯಾರ್ಯಾರು ಒಗ್ಗೂಡಿಸ್ಕೊಬೇಕು, ಎಷ್ಟು ಊರಿಗೆ ಎಷ್ಟು ಜನ ಅನ್ನೋದೊಂದು ಟೀಮ್ ವರ್ಕ್ ಮಾಡ್ಕೊಂಡಿದ್ದಾರೆ. ಒಬ್ಬರು ಎಷ್ಟು ಜನ ಭೇಟಿ ಆಗಬೇಕು, ಎಷ್ಟು. ಭೈರವೈಕ್ಯ ಬಾಲಗಂಗಾಧರನಾಥ ಪದ್ಮಭೂಷಣ್ ಬಾಲಗಂಗಾಧರ ಸ್ವಾಮೀಜಿಯವರು ಒಂದು ಕರೆಯನ್ನು ಕೊಟ್ಟರು. ಸುಮಾರು ಆ ಒಂದು ನಿವೃತ್ತ ನ್ಯಾಯಾಧೀಶರಿಗೆ, ಆ ಒಂದು ಟೀಮ್ಗೆ ನಾನು ಮನವಿಯನ್ನು ಮಾಡ್ತೀನಿ.